ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇದು ಶುಕ್ರವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಚಪಾತಿ ಕಾಂಬಿನೇಷನ್ ಆಗಿ ಸಿಂಪಲ್ ಆಗಿರೋ ಒಂದು ಮಾವಿನಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಆ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿದ್ರೆ ನೋಡಿ. ಹಾಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಿನ್ನೆ ನೈಟ್ ಅಮ್ಮನ ಮನೆಗೆ ಹೋಗಿದ್ವಿ. ಸೊ ಅಲ್ಲಿಂದ ತಂದಿರೋ ಮಗ್ ಇವೆಲ್ಲ ಸೊ ಶೋಕೇಶಲ್ಲಿ ಇಟ್ಟಿದ್ರು ಶೋ ಪೀಸ್ಗೆ ಅಂತ ಹೇಳಿ. ಅದಕ್ಕೆ ನಾನು ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಈಗ ಯೂಟ್ಯೂಬ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅದಕ್ಕೆ ಯೂಟ್ಯೂಬ್ಗೆ ರಾಗಿ ಅಂಬಲಿ ಮಾಡಿದ್ರೆ, ಜ್ಯೂಸ್ ಮಾಡಿದ್ರೆ ಅದಕ್ಕೆಲ್ಲನೂ ಕೂಡ ಶೋ ಪೀಸ್ಗೆ ಅಂತ ಹೇಳಿ ಬೇಕಾಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ಅಮ್ಮ ಕೂಡ ಹೇಳಿದ್ರು, ಸುಮ್ಮನೆ ನಮ್ಮ ಮನೇಲಿ ಶೋಕೇಸಲ್ಲಿ ಇಟ್ಟಿದ್ದೀವಿ, ಸುಮ್ಮನೆ ವೇಸ್ಟ್ ಆಗಿ ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀಯ, ನೀನೇ ತಗೋ ಅಂತ ಹೇಳಿ ಅದಕ್ಕೆ ಅಲ್ಲಿಂದ ತೊಗೊಬಂದಿದ್ದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗೂ ಕೂಡ ಇದೆ. ಸೊ ವೈಟ್ ಮಗ್ ನೋಡ್ತಿದ್ದೀರಲ್ಲ, ಅದು ನಾನು ವಿಶಾಲಲ್ಲಿ ತೊಗೊಂಡಿದ್ದು, ತುಂಬ ಕಮ್ಮಿ ರೇಟಿಗೆ ಕೂಡ ಸಿಗುತ್ತೆ. ಹಾಗೆ ಈ ಥರ ಶೋಪೀಸ್ನ ನೀವೇನ ಯೂಟ್ಯೂಬಲ್ಲಿ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ವೀಡಿಯೋನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಏನೆಲ್ಲ ಸರ್ವ್ ಮಾಡ್ತಿದ್ದೀರಲ್ಲ, ಸೊ ಕ್ಯಾಮ್ರಾ ಕ್ಲಿಯರಿಟಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾರ್ಮಲ್ ಆಗಿ ಸ್ಟೀಲ್ ಪ್ಲೇಟಲ್ಲಿ ನೀವು ಸರ್ವ್ ಮಾಡಿದ್ರಿ ಅಂದರೆ ಬೇರೆ ಥರನೇ ಕಾಣುತ್ತೆ. ಅದೇ ರೀತಿ ಈ ಥರ ಫ್ಯಾನ್ಸಿ ಪ್ಲೇಟ್ಸಲ್ಲಿ ಏನಾದ್ರು ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಕ್ಯಾಮ್ ವೀಡಿಯೋಸು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆ ಥರ ಈ ಥರ ಮಗ್ಸ್ನ ಬಳಸ್ಕೊಳ್ಳಿ. ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಚಪಾತಿ ಮತ್ತು Mango chutney ನ ಮಾಡ್ಕೊತಿದ್ದೆ. ಸೊ ಅದಕ್ಕೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಸೊ ಮಾವಿನಕಾಯಿ ನಾನಿಲ್ಲಿ ತೋತಾಪುರಿನ ಬಳಸ್ತಿದ್ದೀನಿ. ಇದರಲ್ಲಿ ಸ್ವಲ್ಪ ಹುಳಿ ಕಮ್ಮಿ ಇರುತ್ತೆ. ಅದಕ್ಕೆ ನಿಮ್ಮಲ್ಲಿ ಏನಾರ ಹುಳಿ ಜಾಸ್ತಿ ಇತ್ತು ಅಂತ ಹೇಳಿದರೆ ಕ್ವಾಂಟಿಟಿನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಹುಳಿ ಜಾಸ್ತಿ ಕಮ್ಮಿ ಇತ್ತು ಅಂತಂದರೆ ಸ್ವಲ್ಪ ಜಾಸ್ತಿನೇ, ನಾನು ಎಷ್ಟು ಕ್ವಾಂಟಿಟಿ ತೋರಿಸ್ತೀನಿ ಸೊ ಅಷ್ಟು ಕೂಡ ಬಳಸ್ಕೋಬೋದು. ಸೊ ಮೊದಲಿಗೆ ನಾನಿಲ್ಲಿ ಚಟ್ನಿಗೆ ಎಲ್ಲ ತಯಾರು ಮಾಡ್ಕೊತಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಎರಡು ದೊಡ್ಡ ಸೈಜಿನ ಟೊಮೊಟೊನ ತೊಗೊಂಡಿದ್ದೆ. ಅದನ್ನು ಮಧ್ಯಕ್ಕೆ ಎರಡು ಭಾಗ ಕಟ್ ಮಾಡ್ಕೊಂಡು ಇಟ್ಕೊತಿದ್ದೀನಿ. ಹಾಗೆ ಮಾವಿನಕಾಯಿನ ನಾನಿಲ್ಲಿ ತೋತಾಪುರಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಹುಳಿ ಕಮ್ಮಿ ಇರುತ್ತೆ, ಅದಕ್ಕೇ ಸ್ವಲ್ಪ ಅಷ್ಟೇ ತೊಗೊಂಡಿದ್ದೀನಿ ನಾನು. ನಮ್ಮಲ್ಲಿ ಹುಳಿ ಅಷ್ಟಾಗಿ ತಿನ್ನೋದಿಲ್ಲ, ಅದಕ್ಕೆ ಸ್ವಲ್ಪ ಅಷ್ಟೇ ತೊಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೇನೆ ಚಟ್ನಿಗೆ ಏನೇನು ಬೇಕಲ್ಲ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಕಡೆ ಎಲ್ಲನೂ ಕೂಡ ರೆಡಿ ಮಾಡಿ ಜೋಡಿಸ್ಕೊಂಡ್ಬಿಟ್ಟೆ ಅಂತ ಹೇಳಿದರೆ ಸೊ ಯಾವುದೂ ಕೂಡ ಮರೆಯೋದಿಲ್ಲ. ಇಲ್ಲ ಅಂತಂದರೆ ಒಂದು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀನಿ, ಒಂದು ಇಂಗ್ರೀಡಿಯೆಂಟ್ಸ್ ಮರ್ತೇ ಹೋಗ್ಬಿಟ್ಟಿರ್ತೀನಿ. ಅದಕ್ಕೆ ಈ ಥರ ಎಲ್ಲನೂ ಕೂಡ ಒಂದು ಕಡೆ ಜೋಡಿಸ್ಕೊಂಡ್ಬಿಟ್ರೆ ಯಾವುದು ಕೂಡ ಮರೆಯೋದಿಲ್ಲ, ಎಲ್ಲನೂ ಕೂಡ ನೆನಪಿರುತ್ತೆ. ಅದಕ್ಕೇನೆ ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಬಳಸ್ಕೊತಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ಕೂಡ ಈ ಚಟ್ನಿಗೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೇನಾರ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿಲ್ಲ, ನನಗೆ ನಾವು ಗ್ಯಾಸ್ಟ್ರಿಕ್ ಇಶ್ಯೂ ಇದೆ, ನಾವು ಬಳಸಲ್ಲ ಅಂತ ಹೇಳಿದ್ರೆ ಒಣಮೆಣ್ಸಿನ್ಕಾಯಿ ಕೂಡ ಬಳಸ್ಕೋಬೋದು. ಸೊ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಬಳಸ್ಕೊತಾ ಇದ್ದೀನಿ.
ಮಾವಿನಕಾಯಿ ಚಟ್ನಿ ಮಾಡಲಿಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಟೊಮೊಟೊನ ಮೊದಲೇ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಈ ಥರ ಹಾಕ್ಕೊಂಡು ಅದ್ರ ಜೊತೆಗೇ ಮಾವಿನಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಕೂಡ ಬರುತ್ತೆ. ಟೊಮೊಟೊ ಮತ್ತು ಮಾವಿನಕಾಯಿ ಹಸಿ ಹಸಿ ವಾಸನೆ ಉಳಿಯೋದಿಲ್ಲ ಅದಕ್ಕೇ. ಸೊ ಇವಾಗ ನಾನಿಲ್ಲಿ ಈರುಳ್ಳಿನ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಚಟ್ನಿಗೆ ಈರುಳ್ಳಿ ಹಾಕೋಬೇಕು. ಈರುಳ್ಳಿನೇ ತುಂಬ ಮೈನ್ ಇಂಗ್ರೀಡಿಯೆಂಟು ಮತ್ತು ಟೇಸ್ಟು ಕೂಡ ಚೆನ್ನಾಗಿ ಕೂಡ ಇರುತ್ತೆ. ಸೊ ಈರುಳ್ಳಿ ಬಳಸಿದ್ರೆ ಮಾವಿನಕಾಯಿ ಚಟ್ನಿಗೆ ಏನೆಲ್ಲ ಬೇಕೆಲ್ಲ ಎಲ್ಲನೂ ಕೂಡ ಕಟ್ ಮಾಡಿ ರೆಡಿ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಚೆಕ್ ಮಾಡ್ಕೊತಾ ಇದ್ದೀನಿ ಟೊಮೊಟೊ ಮತ್ತು ಮಾವಿನಕಾಯಿ ಬೆಂದಿದೆಯಾ ಅಂತೇಳಿ. ಸೊ ಟೊಮೊಟೊ ಮತ್ತು ಮಾವಿನಕಾಯಿ ತುಂಬ ಚೆನ್ನಾಗಿ ಬೆಂದಿತ್ತು. ಹಾಗೆ ಇದನ್ನು ಉಲ್ಟಾ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಮಾತ್ರ ಬೆಂದಿದೆ ಮತ್ತು ಇನ್ನೊಂದು ಕಡೆ ಸ್ವಲ್ಪ ಸ್ವಲ್ಪ ಅಷ್ಟೇ ಬೆಂದಿದೆ. ಅದಕ್ಕೆ ಈ ಥರ ಎಲ್ಲನೂ ಕೂಡ ಟರ್ನ್ ಮಾಡಿಕೊಂಡು ಹಸಿಮೆಣಸಿನ್ಕಾಯಿ ಮತ್ತು ಮಾವಿನಕಾಯಿ ಕೂಡ ಈ ಥರ ಟರ್ನ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡ್ಕೊಳೋದ್ರಿಂದ ಮತ್ತೆ ಉಲ್ಟಾ ಮಾಡ್ತೀವಲ್ಲ ಅಲ್ಲೂ ಕೂಡ ಚೆನ್ನಾಗಿ ಬೇಯಬೇಕಂತ ಹೇಳಿ. ಅದಾದಮೇಲೆ ಇದನ್ನು ಮತ್ತೆ ಒಂದು ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಇಡ್ತೀನಿ. ಆಲ್ರೆಡಿ ಬೆಂದಿದೆ, ಇನ್ನು ಸ್ವಲ್ಪ ಬೇಯಬೇಕಿತ್ತು ಅಷ್ಟೇ. ಅದಾದಮೇಲೆ ಇಲ್ಲಿ ನಾನು ಚಪಾತಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮಾರ್ನಿಂಗ್ ಟೈಮ್ ನಾನೇನಾರ ಈ ಥರ ಚಪಾತಿ ಆಗಲಿ ರೈಸ್ ಬಾತ್ ಆಗಲಿ ಈ ಥರ ಪ್ಲ್ಯಾನ್ ಮಾಡಿರ್ತೀನಿ. ಏಕೆ ಅಂತ ಹೇಳಿದರೆ ಕುಂಜಲ್ಗೂ ಕೂಡ ತಿನ್ನಿಸ್ಬೋದು ಅಂತ ಹೇಳಿ. ರೊಟ್ಟಿ ಈ ಥರ ಪೂರಿ ಏನಾನ ಮಾಡಿದ್ರೆ ಅವಳಿಗೆ ಕೊಡೋದಿಲ್ಲ, ಏಕೆಂದರೆ ಅವಳಿಗಿನ್ನೂ ಹಲ್ಲು ಬಂದಿಲ್ಲಲ್ಲ. ಅದಕ್ಕೇನೆ ಈ ಥರ ಚಪಾತಿ ಮತ್ತು ಟೊಮೊಟೊ ಬಾತ್ನ ಇಲ್ಲ ಪಲಾವ್ನ ಈ ರೀತಿ ಪ್ಲ್ಯಾನ್ ಮಾಡಿರ್ತೀನಿ, ಅವಳಿಗೂ ಕೂಡ ತಿನ್ನಿಸ್ಬೋದು ಅಂತ ಹೇಳಿ. ಸೊ ಇವತ್ತು ಅದಕ್ಕೇ ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಜರಡೆ ಕೂಡ ಇಟ್ಕೊತಾ ಇದ್ದೀನಿ. ಸೊ ಮೊದಲಿಗೆ ಹಿಡ್ ಹಿಡಿದಿಟ್ಟಿದ್ದೀನಿ, ಆದರೂ ಒಂದು ಸ್ವಲ್ಪ ಅನುಮಾನ ಇದ್ದೇ ಇರುತ್ತಲ್ಲ ಹುಳ ಇದ್ ಇದ್ದರೆ ಅಂತ ಹೇಳಿ ಅದಕ್ಕೇನೆ. ಸೊ ಈ ರೀತಿ ಒಂದ್ಸಲಿ ಮಾಡ್ಕೊಂಬಿಟ್ವಿ ಅಂತ ಹೇಳಿದ್ರೆ ಯೋಚನೆನೇ ಇರೋದಿಲ್ಲ, ಸೊ ಅನುಮಾನ ಕೂಡ ಇರೋದಿಲ್ಲ. ಯಾವ ಪ್ರತಿ ಸಲನೂ ಅಷ್ಟೇನೆ, ಈಗ ಒಂದ್ಸಲಿ ಜರಡಿ ಹಿಡ್ದಿಟ್ಟಿದ್ರು ಕೂಡ ಒಂದ್ಸಲಿ ಈ ಥರ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ನಮಗೂ ಕೂಡ ಸಮಾಧಾನ ಅನಿಸುತ್ತೆ. ಅದಕ್ಕೇನೆ ಅದಾದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಹಾಗೆ ಲಾಸ್ಟಲ್ಲಿ ಈ ಥರ ಎಣ್ಣೆನ ಹಾಕ್ಕೊಂಡು ನೀವು ಈ ಥರ ಮಾಡೋದ್ರಿಂದ ಚಪಾತಿ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ, ಹಾಗೆ ತುಂಬಾ ಕೂಡ ಚೆನ್ನಾಗಿ ಕೂಡ ಇರುತ್ತೆ. ಇದಾದಮೇಲೆ ಇದನ್ನು ಒಂದು ಹತ್ತು ನಿಮಿಷದಷ್ಟು ನೆನೆಯೋಕ್ಕೆ ಇಡ್ತೀನಿ. ಸೊ ಮೊದಲಿಗೆ ಎಲ್ಲರೂ ಕೂಡ ಹೇಳ್ತಿರ್ತಾರೆ ಚಪಾತಿ ಮಾಡಿದ್ರೆ ಒಂದೊಂದ್ಸಲಿ ಹಸ್ಕಸ್ಗೆ ಇರುತ್ತೆ ಅಂತ ಹೇಳಿ. ಸೊ ಈ ರೀತಿ ನೀವು ಒಂದು ಹತ್ತು ನಿಮಿಷದಷ್ಟು ಈ ಥರ ನೆನೆಸಿಟ್ರೆ ಏನೂ ಕೂಡ ಆಗೋದಿಲ್ಲ, ಚಪಾತಿ ಕೂಡ ಚೆನ್ನಾಗಿ ಬೇಯುತ್ತೆ. ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಟೊಮೊಟೊ ಮತ್ತು ಮಾವಿನಕಾಯಿನ ಫ್ರೈ ಮಾಡೋಕ್ಕೆ ಇಟ್ಟಿದ್ನಲ್ಲ, ಅದು ಕೂಡ ಚೆನ್ನಾಗಿ ಫ್ರೈ ಆಗಿತ್ತು. ಅದನ್ನು ಕೂಡ ಈ ರೀತಿ ಒಂದು ಪ್ಲೇಟ್ಗೆ ತೊಗೊತಾ ಇದ್ದೀನಿ. ಅದಾದಮೇಲೆ ಈಗ ಪ್ಯಾನ್ ಇತ್ತಲ್ಲ, ಅದೇ ಪ್ಯಾನ್ಗೆ ನಾನಿಲ್ಲಿ ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಅದನ್ನು ಕೂಡ ಅದ್ರ ಒಳಗಡೆನೆ ತೊಗೊತಾ ಇದ್ದೀನಿ. ಸೊ ಬೆಳ್ಳುಳ್ಳಿ ಹಾಕೋದ್ರಿಂದನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಮಿಕ್ಸರ್ ಜಾರ್ಗೆ ನಾನಿಲ್ಲಿ ಟೊಮೊಟೊನ ಸಿಪ್ಪೆನ ತೆಗೆದು ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಮಿಕ್ಕಿರುತ್ತಲ್ಲ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನೂ ಕೂಡ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮಾವಿನಕಾಯಿ ನಾನಿಲ್ಲಿ ಮಧ್ಯದಲ್ಲಿ ಇರುತ್ತಲ್ಲ, ಸೊ ಅದನ್ನು ಮಾತ್ರ ಸೇರಿಸ್ಕೊತಾ ಇದ್ದೀನಿ, ಸಿಪ್ಪೆ ಕೂಡ ಸೇರಿಸ್ಕೊತಿಲ್ಲ. ಮಧ್ಯದಲ್ಲಿ ಬೆಂದಿರುತ್ತಲ್ಲ ಅದನ್ನಷ್ಟೇ ಕೂಡ ತೊಗೊತಾ ಇದ್ದೀನಿ. ಸೊ ಇದರಿಂದ ಮಾವಿನಕಾಯಿ ಚಟ್ನಿ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆ ನೀವು ಕೂಡ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಈಸಿ ರೆಸಿಪಿ ಕೂಡ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಕ್ವಿಕ್ಕಾಗಿ ಕೂಡ ಆಗುತ್ತೆ. ಮತ್ತು ಇದಾದಮೇಲೆ ಇದಕ್ಕೆ ಒಂದು ಬೌಲ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದಿಲ್ಲಿ ಮೂರು ಈರುಳ್ಳಿಯನ್ನು ತೊಗೊಂಡಿದ್ನಲ್ಲ, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಿದ್ದೀನಿ. ಖಾರಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಫೈನಾಗಿ ಚಟ್ನಿನ ಯಾವ ರೀತಿ ಮಾಡ್ಕೊತೀರೋ ಆ ರೀತಿ ಪೇಸ್ಟ್ ಥರ ಮಾಡ್ಕೋಬೇಕಾಗುತ್ತೆ. ಸೊ ನಾನಿಲ್ಲಿ ಖಾರದ ಪುಡಿನ ಏಕೆ ಸೇರಿಸ್ಕೊಂಡಿದ್ದೀನಿ ಅಂತಂದರೆ ಸ್ವಲ್ಪ ಅಷ್ಟು ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಸೊ ನೀವೇನಾರ ಖಾರ ಕಮ್ಮಿ ತಿಂತಿದ್ರಿ ಅಂತಂದರೆ ಖಾರ ಕಮ್ಮಿ ಕೂಡ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡಿ ಬರೀ ಒಣ ಖಾರ ಬೇಕಾದ್ರೂ ಹಾಕೊಂಡು ಮಾಡ್ಕೋಬೋದು. ಸೊ ಈ ರೀತಿ ಮಾಡಿಕೊಂಡ್ರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತುಂಬ ಸುಲಭವಾಗಿ ಕೂಡ ಆಗುತ್ತೆ ಮತ್ತು ಕ್ವಿಕ್ಕಾಗೂ ಕೂಡ ಚೆನ್ನಾಗಿ ಕೂಡ ಆಗುತ್ತೆ, ಈಸಿ ಕೂಡ. ಅದಾದಮೇಲೆ ಚಪಾತಿ ಕೂಡ ಚೆನ್ನಾಗಿ ನೆಂದಿತ್ತಲ್ಲ, ಅದನ್ನು ಈ ರೀತಿ ನಮ್ಮನೇಲಿ ಎಷ್ಟು ಜನಕ್ಕೆ ಬೇಕೋ ಅಷ್ಟನ್ನ ಉಂಡೆ ಉಂಡೆ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. ಮಿಕ್ಕದ್ದನ್ನು ಫ್ರಿಜ್ಜಲ್ಲಿ ಇಟ್ಕೊತೀನಿ, ಇಲ್ಲಾಂದರೆ ಒಂದೊಂದ್ಸಲಿ ಎಷ್ಟಾಗುತ್ತೋ ಅಷ್ಟಷ್ಟು ಚಪಾತಿನ ಮಾಡ್ಕೊಂಡಿರ್ತೀನಿ. ಅದಾದಮೇಲೆ ಮೊದಲಿಗೆ ನಾನಿಲ್ಲಿ ಕುಂಜಲ್ಗೆ ಚಪಾತಿನ ಮಾಡಿಬಿಡ್ತೀನಿ. ಅವಳಿಗೆ ಫಸ್ಟಾಗಿ ನಾನು ಚಪಾತಿನ ಅರ್ದು ಹಾಲಲ್ಲಿ ನೆನೆಸಿಟ್ಬಿಡ್ತೀನಿ. ಅದಾದಮೇಲೆ ನಮ್ಮದೆಲ್ಲ ಚಪಾತಿ ಅರ್ದು ಎಲ್ಲ ನಾವೆಲ್ಲ ತಿನ್ನೋಷ್ಟರಲ್ಲಿ ಅವಳದು ಕೂಡ ಚೆನ್ನಾಗಿ ನೆಂದಿರುತ್ತೆ. ಅದಕ್ಕೇ ನಾ ನನ್ನ ಹಸ್ಬೆಂಡ್ಗೆ ಫಸ್ಟು ಚಪಾತಿನ ಕೊಟ್ಟು ಅದಾದಮೇಲೆ ಕುಂಜಲ್ಗೆ ತಿನ್ನಿಸಿ ಮತ್ತು ನಾನು ತಿಂಡಿ ತಿಂತೀನಿ. ಸೊ ಈ ರೀತಿ ಮಾಡಿದ್ರೆ ನನಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತೇಳಿ. ಅವಳಿಗೆ ಇನ್ನೂ ಅಷ್ಟಾಗಿ ನಾವು ಎಣ್ಣೆ ಜಾಸ್ತಿ ಬಳಸೋದಿಲ್ಲ, ತುಪ್ಪನೇ ಜಾಸ್ತಿ ಬಳಸೋದು. ಅದಕ್ಕೆ ಚಪಾತಿನೂ ಕೂಡ ಅವಳಿಗೆ ಈ ರೀತಿ ಮಧ್ಯದಲ್ಲಿ ಚಪಾತಿ ಹಾಕಿ ಫೋಲ್ಡ್ ಮಾಡಿ ಈ ಥರ ಅರಿಯೋದ್ರಿಂದ ಚಪಾತಿ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಅವಳಿಗೂ ಕೂಡ ತಿನ್ನಲಿಕ್ಕೆ ಈಸಿ ಆಗುತ್ತೆ ಅಂತೇಳಿ ಈ ರೀತಿ ನಾನು ಚಪಾತಿನ ಮಾಡಿ ಅವಳಿಗೆ ಕೊಡ್ತೀನಿ. ಚಟ್ನಿನೂ ಎಲ್ಲ ಮಾಡ್ಕೊಂಡಿದ್ದಾಯಿತು. ಹಾಗೆಯೇ ಚಪಾತಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಚಪಾತಿನ ಅರಿಬೇಕಾದ್ರೇ ಹೆಂಚನ್ನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ. ಸೊ ಹೆಂಚು ಕೂಡ ಕಾದಿತ್ತು. ಚಪಾತಿನ ಹಾಕ್ಕೊಂಡು ತುಪ್ಪದಲ್ಲೇ ಬೇಯಿಸಿ ಚೆನ್ನಾಗಿ ಈ ಥರ ತೆಗೆದಿಟ್ಕೊತಾ ಇದ್ದೀನಿ. ಕುಂಜಲ್ಗೆ ಈ ರೀತಿಯೇ ನಾನು ಯಾವಾಗಲೂ ಚಪಾತಿನ ಮಾಡೋದು. ಹಾಗೆಯೇ ಇಲ್ಲಿ ಚಪಾತಿನ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಲು ಕೂಡ ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ಈ ರೀತಿ ಮಾಡ್ಕೊಳೋದ್ರಿಂದ ಸುಲಭವಾಗಿ ಕೂಡ ಕುಂಜಲ್ ತಿಂತಾಳೆ. ಹಾಗೆ ಈ ಒಂದೂವರೆ ವರ್ಷದ ತನಕ ಪಾಪುಗೆ ಇನ್ನು ದವಡೆ ಹಲ್ಲು ಅಷ್ಟಾಗಿ ಬಂದಿರೋದಿಲ್ಲ. ಅದಕ್ಕೆ ಈ ರೀತಿ ಮಾಡೋದ್ರಿಂದ ಮಕ್ಕಳು ತುಂಬ ಚೆನ್ನಾಗಿ ಕೂಡ ತಿಂತಾರೆ ಮತ್ತು ಖುಷಿ ಖುಷಿಯಿಂದನೂ ತಿಂತಾರೆ. ಅದಕ್ಕೆ ಈ ರೀತಿ ಮಾಡಿ ನಾನು ಅವಳಿಗೆ ತಿನ್ನಿಸ್ತೀನಿ. ಹಾಗೆ ಇವಳು ಹಾಲನ್ನ ಅಷ್ಟಾಗಿ ಕುಡಿಯೋದಿಲ್ಲ, ಅದಕ್ಕೇ ಚಪಾತಿಗೆ ಜಾಸ್ತಿ ಹಾಲು ಹಾಕಿ ನಾನು ಅವಳಿಗೆ ಚಪಾತಿನ ಕೊಡ್ತೀನಿ. ಹಾಗೆ ಚಪಾತಿ ಕೂಡ ರೆಡಿಯಾಗಿತ್ತು. ಸೊ ನನ್ನ ಹಸ್ಬೆಂಡ್ಗೂ ಕೂಡ ಸರ್ವ್ ಮಾಡಿ ಕೊಟ್ಟೆ. ಇದಾಗಿತ್ತು ಇವತ್ತಿನ ತಿಂಡಿ. ಹಾಗೆ ನಾನು ಕೂಡ ಆಲ್ರೆಡಿ ತಿನ್ನೋ ಅಷ್ಟರಲ್ಲಿ ತುಂಬ ಲೇಟಾಗಿತ್ತು. ನಾನು ಡೈಲಿ ಎಷ್ಟು ಬೇಗ ತಿಂಡಿ ಮಾಡಿದ್ರೂ ಸತ ನಂದಂತೂ ಟೆನ್ ಟೆನ್ ಥರ್ಟಿ ಆಗೇ ಹೋಗುತ್ತೆ. ನನ್ನ ಹಸ್ಬೆಂಡ್ಗೆ ತಿಂಡಿ ಕೊಟ್ಟು ಕುಂಜಲ್ಗೆ ತಿನ್ನಿಸಿ ಅದಾದಮೇಲೆ ನಾನು ತಿನ್ನೋ ಅಷ್ಟಕ್ಕೆ ಲೇಟ್ ಆಗೇ ಆಗುತ್ತೆ. ಕುಂಜಲ್ಗೆ ತಿನ್ನಿಸ್ಬೇಕು ಅಂತಲೇ ಒನ್ ಅವರ್ ಅಷ್ಟು ಬೇಕೇ ಬೇಕು ನನಗೆ. ಅಷ್ಟು ಕಮ್ಮಿ ಅಂತೂ ಅವಳು ತಿನ್ನೋದೇ ಇಲ್ಲ. ಅದೇ ನನ್ನ ದೊಡ್ಡ ಸಾಹಸ ಆಗೋಗುತ್ತೆ. ಅದಕ್ಕೆ ನನಗಂತೂ ಬೇಗ ತಿಂಡಿ ಯಾವತ್ತೂ ತಿನ್ನಲಿಕ್ಕೆ ಆಗೋದಿಲ್ಲ. ಇವತ್ತು ಕೂಡ ಟೆನ್ ಟೆನ್ ಥರ್ಟಿ ಆಗೇ ಹೋಗಿತ್ತು. ಅದಾದಮೇಲೆ ಸೊ ಇದ್ದೇ ಇದೆಯಲ್ಲ ಮನೆ ಕ್ಲೀನಿಂಗು. ಫಸ್ಟ್ ಅವಳಿಗೆ ಅವಳು ಏನಂತ ಹೇಳಿದ್ರೆ ತಿಂಡಿ ತಿಂದಿದ ತಕ್ಷಣ ಆಲ್ರೆಡಿ ನಿದ್ದೆ ಬಂದೇ ಬಿಟ್ಟಿರುತ್ತೆ ಅವಳಿಗೆ. ಅದಕ್ಕೆ ಫಸ್ಟ್ ಅವಳನ್ನ ಮಲಗಿಸಿ ಅದಾದಮೇಲೆ ನಾನು ಮನೇನ ಕ್ಲೀನ್ ಮಾಡ್ಕೊತೀನಿ. ಇಲ್ಲ ಅಂತ ಹೇಳಿದ್ರೆ ಅವಳು ಎದ್ಲು ಅಂತ ಹೇಳಿದ್ರೆ ನನಗೆ ಯಾವ ಕೆಲಸನೂ ಆಗೋದೇ ಇಲ್ಲ. ಅದಕ್ಕೆ ಅವಳು ಫಸ್ಟ್ ಅವಳನ್ನ ಮಲಗಿಸಿ ಅದಾದಮೇಲೆ ನಾನಿಲ್ಲಿ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೇನೆ ಬೆಳಗ್ಗೆ ತಿಂಡಿ ಮಾಡಿರ್ತೀನಲ್ಲ, ಸೊ ಎಲ್ಲನೂ ಕೂಡ ಆಗಿಂದಾಗೆ ಸ್ವಲ್ಪ ಸ್ವಲ್ಪ ಎತ್ತಿಟ್ಕೊಂಡಿರ್ತೀನಿ. ಸೊ ಮಿಕ್ಕಿರೋದೆಲ್ಲ ಅಲ್ಲೇ ಬಿಟ್ಬಿಟ್ಟಿರ್ತೀನಿ. ಯಾಕೆಂದರೆ ಈಗ ಇವಳು ಮಲ್ಕೊಳೋ ಇದರಲ್ಲಿ ಇರ್ತಾಳೆ, ಅದಕ್ಕೆ ಅವಳನ್ನ ಕೂಡ ಮಲಗಿಸ್ಬೇಕು. ಹಾಗೆಯೇ ಎಲ್ಲನೂ ಕೂಡ ಎತ್ತಿಟ್ಕೊತಾ ಇದ್ದೀನಿ. ಏನಾದ್ರು ತೊಳೆಯೋಕೆ ಹಾಕೋದಿತ್ತು ಅಂತಲೇ ಎಲ್ಲನೂ ಕೂಡ ತೊಳೆಯೋಕೆ ಹಾಕ್ಕೊಂಡು ಸೊ ಮಿಕ್ಸರ್ಗೂ ಅಷ್ಟೇ ಅವಾಗ ತಾನೇ ಚಟ್ನಿನ ಮಾಡ್ಕೊಂಡಿದ್ನಲ್ಲ, ಈಗ ಹಿಟ್ಟಿನ ಕೈಯಲ್ಲೇ ಮಿಕ್ಸರ್ನೆಲ್ಲ ಹಿಡಿದ್ಬಿಟ್ಟಿರ್ತೀನಿ. ಸೊ ಎಲ್ಲನೂ ಕೂಡ ಅಲ್ಲಲ್ಲೇ ಇರುತ್ತೆ ಅಂಥೇಳಿ ಅದನ್ನು ಕೂಡ ವಾಶ್ ಮಾಡ್ಕೊತೀನಿ. ಅದಾದಮೇಲೆ ಸ್ಟವ್ ಕೂಡ ಅಷ್ಟೇ ತಿಂಡಿನ ಮಾಡ್ಕೊಂಡಿರ್ತೀನಲ್ಲ, ಆಗಿಂದ ಆಗ್ಲೇ ಚಪಾತಿ ಮಾಡೋದ್ರಿಂದ ಹಿಟ್ಟೆಲ್ಲ ಅದ್ರ ಮೇಲೇ ಎಲ್ಲ ಬಿದ್ದಿರುತ್ತೆ. ಸೊ ಅವಾಗಿಂದ ಅವಾಗ ಕ್ಲೀನ್ ಮಾಡಿಕೊಂಡ್ರೆ ನೆಕ್ಸ್ಟ್ ನಾವು ತಿಂಡಿ ಮಾಡಬೇಕು ಇಲ್ಲ ಅಡುಗೆ ಮಾಡಬೇಕು ಅಂದರೆ ತುಂಬಾ ಸುಲಭ ಆಗುತ್ತೆ. ಅದಕ್ಕೇ ಅವಾಗಿಂದ ಅವಾಗ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನನ್ನ ಯೂಟ್ಯೂಬ್ ವೀಡಿಯೋಸ್ಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅವಾಗಿಂದ ಅವಾಗೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅದಾದಮೇಲೆ ಚಪಾತಿ ಮಾಡಿದ್ನಲ್ಲ, ಸೊ ಅಲ್ಲೆಲ್ಲ ಕಟ್ಟೆ ಮೇಲೇನೂ ಕೂಡ ಹಿಟ್ಟೆಲ್ಲ ಬಿದ್ದಿತ್ತು. ಸೊ ಅದನ್ನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದೆಲ್ಲ ಮುಗಿದ ಮೇಲೆ ಲಾಸ್ಟಲ್ಲಿ ನಾನು ಪಾತ್ರೆನೂ ಕೂಡ ಆಗ್ಲಿಂದಾಗಲೇ ತೊಳ್ಕೊಂಬಿಡ್ತೀನಿ. ಸೊ ಅದಾದಮೇಲೆ ಕುಂಜಲ ಎದ್ಲು ಅಂದರೆ ನನಗೆ ಆಗೋದೇ ಇಲ್ಲ. ಅದಕ್ಕೆ ಬೆಳಗ್ಗೆ ಏನೆಲ್ಲ ಪಾತ್ರೆ ಇರುತ್ತೋ ಸೊ ಅದನ್ನೆಲ್ಲ ತೊಳೆದು ಇಟ್ಬಿಟ್ಟೆ ಅಂತ ಹೇಳಿದ್ರೆ ಮಧ್ಯಾಹ್ನ ಅಡುಗೆ ಮಾಡಲಿಕ್ಕೂ ಕೂಡ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಮಧ್ಯಾಹ್ನ ಅಡುಗೆ ಮಾಡಲಿಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಅಷ್ಟೇ ಪಾತ್ರೆ ಇರುತ್ತೆ. ಸೊ ಅವಾಗಿಂದ ಅವಾಗ ತೊಳ್ಕೊಂಬಿಡ್ತೀನಿ. ಅದಾದಮೇಲೆ ಇದು ಲಾಸ್ಟ್ ಪಾರ್ಟ್ ಕ್ಲೀನಿಂಗು. ಸೊ ಇದಂತೂ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ ನನಗೆ, ಏಕೆಂದರೆ ಅಡುಗೆ ಮನೆಯಿಂದ ಅವಾಗ ತಾನೇ ಮುಕ್ತಿ ಸಿಗುತ್ತೆ. ಸೊ ಅದಾದಮೇಲೆ ನೋಡ್ತಾ ಇದ್ದೀರಲ್ಲ, ಸೊ ಎಲ್ಲನೂ ಕೂಡ ಐದು ನಿಮಿಷದ ಕ್ವಿಕ್ಕಾಗಿ ಕ್ಲೀನ್ ಮಾಡ್ಕೊಂಬಿಟ್ಟೆ. ಸೊ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅದಕ್ಕೆ. ಅದಾದಮೇಲೆ ಸೊ ಮನೆ ಮುಂದೆ ಸೊಪ್ಪು ಬಂದಿತ್ತು, ಮಿಕ್ಸ್ ಸೊಪ್ಪು. ಸೊ ಅದನ್ನು ತೊಗೊಂಡಿದ್ದೆ. ಮಧ್ಯಾಹ್ನ ಮಶ್ರೂಮ್ ಮಾಡೋಣ ಅಂಥೇಳಿ ಹಾಗೆ ಕುಂಜಲಿಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೋಸ್ಕರ ಅಂತೇಳಿ ಈ ಮರ್ಗೇನ್ಸ್ನ ತೊಗೊಂಡಿದ್ದೆ. ಅವಳಿಗೆ ಡೈಲಿ ಏನಾರ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ನ ಕೊಡ್ತಿರ್ತೀನಿ. ಏಕೆ ಅಂತ ಹೇಳಿದ್ರೆ ಅವಳು ಈವ್ನಿಂಗ್ ಟೈಮ್ ಅಷ್ಟಾಗಿ ಫೀಡ್ ಮಾ ತೊಗೊಳೋದಿಲ್ಲ ಅವಳು ಬಾಟಲ್ ಹಾಲನ್ನ, ಅದಕ್ಕೇನೆ. ಸೊ ಈ ರೀತಿ ಏನಾರ ಸ್ನ್ಯಾಕ್ಸ್ ಕೊಟ್ಟರೆ ಅವಳಿಗೂ ಕೂಡ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಮತ್ತು ಹೊಟ್ಟೆ ಕೂಡ ತುಂಬುತ್ತೆ. ಏಕೆಂದರೆ ಎರಡು ಗಂಟೆಗೆ ಊಟ ಮಾಡಿರ್ತಾಳೆ. ಸೊ ಅದಾದಮೇಲೆ ರಾತ್ರಿ ಒಂದು ಏಳುವರೆ ಎಂಟು ಗಂಟೆಗೆ ಮತ್ತೆ ಊಟ ಮಾಡ್ತಾಳೆ ಅವಳು. ಸೊ ಮಧ್ಯ ಗ್ಯಾಪಲ್ಲಿ ಏನೂ ಕೂಡ ಕೊಟ್ಟಿರೋದಿಲ್ಲ, ಅದಕ್ಕೇ ಸೊ ಈ ರೀತಿ ಏನಾನ ಸ್ನ್ಯಾಕ್ಸ್ ಮಾಡಿ ಕೊಡ್ತೀನಿ. ಒಂದ್ಸಲಿ ಆಲೂ ಟಿಕ್ಕಿನ ಮಾಡಿರ್ತೀನಿ, ಇಲ್ಲ ಪನ್ನೀರ್ ರೋಸ್ಟ್ ಮಾಡಿ ಕೊಟ್ಟಿರ್ತೀನಿ. ಸೊ ಇಲ್ಲ ಇಲ್ಲ ಅಂತ ಹೇಳಿದ್ರೆ ಈ ಥರ ಗೆಣಸನ್ನ ಕೊಟ್ಟಿರ್ತೀನಿ, ಇಲ್ಲ ತರಕಾರಿ ಬೇಯಿಸ್ಕೊಟ್ಟಿರ್ತೀನಿ. ಸೊ ಈ ಥರ ಏನೋ ಆಲ್ಟ್ರೇಷನ್ ಆಗಿ ಏನೋ ಒಂದು ಕೊಟ್ಟಿರ್ತೀನಿ. ಹಾಗೆ ಇವತ್ತು ಸೊಪ್ಪಿನ ಸಾರು ಮಾಡೋಣ ಅಂತ ಹೇಳಿ ಸೊ ಮಿಕ್ಸ್ ಸೊಪ್ಪನ್ನ ತೊಗೊಂಡಿದ್ದೆ, ಅದನ್ನು ಕೂಡ ಈಗ ಕ್ಲೀನ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಇವಾಗ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಸೊ ಆವಾಗ ಬೇಳೆ ಮತ್ತು ಸೊಪ್ಪನ್ನ ಹಾಕಿ ಕೂಗ್ಸಿಕ್ಬಿಟ್ರೆ ಅದಾದಮೇಲೆ ಏನೂ ಕೂಡ ಕೆಲಸ ಇರೋದಿಲ್ಲ. ಸೊ ಅನ್ನಕ್ಕೆ ಇಟ್ಬಿಟ್ರೆ ಕೆಲಸ ಎಲ್ಲ ಮುಗ್ದೋಗ್ಬಿಡುತ್ತೆ. ಅದಕ್ಕೇ ಅದಾದಮೇಲೆ ಒಂದು ಗಂಟೆ ಏನೋ ನಾನು ಎಲ್ಲ ಅಡುಗೆ ಮಾಡ್ತೀನಿ ಅಂದರೆ ಸೊ ಟೈಮ್ ತುಂಬ ತೊಗೊಳುತ್ತೆ. ಅದಕ್ಕೇ ಅವಾಗಿಂದ ಅವಾಗಲೇ ಮಾಡಿಕೊಂಡ್ರೆ ಈಸಿ ಕೂಡ ಆಗುತ್ತೆ. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಅನ್ನ ಮತ್ತು ಸೊಪ್ಪನ್ನ ಮಾಡಿಕೊಂಡು ಊಟ ಎಲ್ಲ ಮಾಡ್ಕೊಂಡಿದ್ದಾಯಿತು. ಸೊ ಈವ್ನಿಂಗ್ ಆ್ಯಕ್ಚು ಕ್ಯಾಶುವಲಿ ಇದ್ದೇ ಇರುತ್ತಲ್ಲ ಟೀ ಮಾಡೋದು. ಸೊ ನನ್ನ ಹಸ್ಬೆಂಡ್ಗೂ ಕೂಡ ಟೀ ಬೇಕಿತ್ತು ಅಂತ ಹೇಳಿ ಟೀ ಮಾಡಿಕೊಂಡೆ. ನಮ್ಮಲ್ಲಿ ಅಷ್ಟಾಗಿ ಮಸಾಲೆ ಟೀ ಇಷ್ಟಪಡೋದಿಲ್ಲ, ಅದಕ್ಕೆ ನಾರ್ಮಲಾಗಿ ಟೀ ಪುಡಿನ ಹಾಕಿ ಎರಡು ಚಮಚದಷ್ಟು ಸಕ್ಕರೆನ ಹಾಕಿ ಕೊಟ್ಟರೆ ಸಾಕಾಗುತ್ತೆ. ಸ್ವಲ್ಪ ಸಕ್ಕರೆ ಜಾಸ್ತಿ ಕುಡ್ ತಿಂತಾರೆ, ಅದಕ್ಕೇ ಸ್ವಲ್ಪ ಸಕ್ಕರೆನ ಮುಂದೆ ಮಾಡಿರ್ತೀನಿ. ಸೊ ಅದಾದಮೇಲೆ ಅವ್ರಿಗೂ ಕೂಡ ಟೀ ಕೊಟ್ಟೆ. ಸೊ ನಾನು ಯೂಶ್ವಲಿ ಟೀ ಕುಡಿಯೋದಿಲ್ಲ, ಅದಕ್ಕೆ ನಾರ್ಮಲಾಗಿ ಅವಳಿಗೆ ಸ್ನ್ಯಾಕ್ಸ್ನ ಮಾಡಿಕೊಟ್ಟಿದ್ದೆ. ಇದಾಗಿತ್ತು ಇವತ್ತು ಕಂಪ್ಲೀಟ್ ವಿಡಿಯೋ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ thanks for watching.